ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಇರುವುದೆಲ್ಲವ ಬಿಟ್ಟು, ಮೇಘನಾ ಶಾನುಭೋಗ್. ಅಂದು ಗೋಪಾಲರಾಯರ ಪಾಲಿಗೆ ವಿಶೇಷ ದಿನವಾಗಿತ್ತು. ಅಂದು ಅವರಿಗೆ ಎಪ್ಪತ್ತೆರಡು ವರ್ಷವಾಗಿತ್ತು. ಬ್ಯಾಂಕಿಗೆ ಓಡೋಡಿ ಹೋಗಿದ್ದರು. ಇಂದು ಅವರ ಇಪ್ಪತ್ತೈದು ವರ್ಷದ ಕನಸು ನನಸಾಗುವುದರಲ್ಲಿತ್ತು. ಈ ದಿನಕ್ಕಾಗಿ ಅವರು ಇಪ್ಪತ್ತೈದು ವರ್ಷ ಕಾದಿದ್ದರು. ಸರಕಾರಿ ಶಾಲೆಯೊಂದರಲ್ಲಿ ಅಧ್ಯಾಪಕನಾಗಿ ನಿವೃತ್ತಿಯ ನಂತರ ಸಮೀಪದ ದೇವಸ್ಥಾನವೊಂದರಲ್ಲಿ ಮೇಲ್ವಿಚಾರಕನಾಗಿ ತಾನು ಸಂಪಾದಿಸಿದ ದುಡ್ಡಿನಲ್ಲಿ ಪ್ರತಿ ತಿಂಗಳು ಒಟ್ಟು ಇಪ್ಪತ್ತೈದು ವರ್ಷ ಅಂದರೆ ಮುನ್ನೂರು ತಿಂಗಳು ನಾಲ್ಕು ಸಾವಿರ ರು ಜಮೆ ಮಾಡಲು ಅದೆಷ್ಟೋ ಕಷ್ಟಪಟ್ಟಿದ್ದರು. ಕ್ಷಣಿಕ ಸುಖಗಳನ್ನು ತ್ಯಜಿಸಿದ್ದರು. ಕೆಲಸ ಮುಗಿಯುತ್ತಿದ್ದಂತೆ ಅದೆಷ್ಟು ಬಾರಿ ಬೇಗ ಮನೆಗೆ ಬಂದು ಗಂಜಿ ಕುಡಿದು ಮಲಗಿದ್ದರು. ಮನೆಗೆ ಲೇಟಾಗಿ ಬಂದರೆ ಅಂಗಡಿಯಲ್ಲಿ ಪೇಟೆಯಲ್ಲಿ ಹಣ ಖರ್ಚಾಗುತ್ತಿತ್ತು. ಅದಕ್ಕೆಲ್ಲ ಕಡಿವಾಣ ಹಾಕಲು ಬೇಗನೆ ಮನೆ ತಲುಪುತ್ತಿದ್ದರು. ಹಿಂದಿನ ಕಷ್ಟಗಳು ಅರೆಕ್ಷಣ ನೆನಪಿಗೆ ಬಂದು ಮರೆಯಾಗಿದ್ದವು. ಇಂದು ಖುಷಿಯಿಂದ ರಾಯರು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಬ್ಯಾಂಕಿಗೆ ಬಂದಿದ್ದರು. ಇನ್ನು ತಡೆದು ಕೂರಲು ಆಗಿರಲಿಲ್ಲ ಅವರಿಗೆ. ಬ್ಯಾಂಕ್ ಏನೋ ತೆರೆದಿತ್ತು, ಮ್ಯಾನೇಜರ್ ಇನ್ನೂ ಬಂದಿರಲಿಲ್ಲ. ಕುರ್ಚಿಯಲ್ಲಿ ಕುಳಿತವರಿಗೆ ಮತ್ತೆ ಹಳೆಯ ನೆನಪು ಕಾಡಲಾರಂಭಿಸಿತು. ಅಂದು ಆರಂಭದ ದಿನಗಳಲ್ಲಿ ಅವರ ಇಪ್ಪತ್ತೈದು ವರ್ಷದ ಯೋಜನೆಯನ್ನು ಕೇಳಿ ಮೊದಲು ನಕ್ಕಿದ್ದಳು ನನ್ನ ಸರೋಜ. ನೋಡು ಸರೋಜ, ಈಗ ನನಗೆ ನಲವತ್ತೆಂಟು ವರ್ಷ. ಇಂದಿನಿಂದ ಇಪ್ಪತ್ತೈದು ವರ್ಷ ನನ್ನ ತಿಂಗಳ ಸಂಬಳದಲ್ಲಿ ನನ್ನ ಅಗತ್ಯತೆಗಳನ್ನು ನಿಲ್ಲಿಸಿ ಪ್ರತಿ ತಿಂಗಳು ನಾಲ್ಕು ಸಾವಿರ ಬ್ಯಾಂಕಿಗೆ ಕಟ್ಟುತ್ತೇನೆ. ಮುಂದಿನ ಇಪ್ಪತ್ತೈದು ವರ್ಷದಲ್ಲಿ ಅದು ಇಪ್ಪತ್ತು ಲಕ್ಷ ದಾಟಿರುತ್ತದೆ. ಅಂದು ಅದು ನಮ್ಮ ಒಬ್ಬನೇ ಮಗ ಪ್ರಮೋದನದ್ದು ಅಷ್ಟು ದೊಡ್ಡ ಹಣ. ಅದು ಅವನು ಕೊನೆಯ ತನಕ ನಮ್ಮ ಜೊತೆಯೇ ಉಳಿಸಿಕೊಳ್ಳುವಲ್ಲಿ ನೆರವಾಗಲಿದೆ. ನಮ್ಮ ಕೊನೆಗಾಲದಲ್ಲಿ ಈ ನಿಧಿ ಉಂಟು ಎಂಬ ಕಾರಣಕ್ಕಾದರೂ ಮಗ ಮತ್ತು ಸೊಸೆ ಖಂಡಿತ ನಮ್ಮನ್ನು ಬಿಟ್ಟು ದೂರ ಹೋಗಲಾರರು. ಇದನ್ನು ಕೇಳಿದಾಗ ಸರೋಜ ನಕ್ಕಿದ್ದಳು. ಇಪ್ಪತ್ತೈದು ವರ್ಷ ನಾವು ಇರ್ತೀವಾ ರೀ? ಸುಮ್ಮನೆ ಹುಚ್ಚು ನಿಮಗೆ. ಮಗ ಮಗ ಎಂದು ಸುಂದರವಾದ ಇಂದಿನ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀರಿ. ಅದೂ ಅಲ್ಲದೆ ಯಾರಿಗೆ ಗೊತ್ತು, ಇಪ್ಪತ್ತೈದು ವರ್ಷದ ಬಳಿಕ ನಿಮ್ಮ ಮಗನ ಪಾಲಿಗೆ ಇಪ್ಪತ್ತು ಲಕ್ಷ ನಗನಾಣ್ಯವಾಗಬಲ್ಲದು. ಅಥವಾ ನಿಮ್ಮ ಜೀವನ ಪೂರ್ತಿ ಸಂಗ್ರಹಿಸಿದ್ದು ಅವರ ತಿಂಗಳ ಸಂಬಳ ಆಗಿರಲೂಬಹುದು ಎಂದಿದ್ದಳು ನಗುತ್ತ. ಹೇಳಿದಂತೆ ಕಳೆದ ವರ್ಷ ರಾಯರನ್ನು ಒಬ್ಬಂಟಿ ಮಾಡಿ ಹೋಗೇ ಬಿಟ್ಟಿದ್ದರು ಸರೋಜ. ರಾಯರ ಕಣ್ಣಲ್ಲಿ ನೀರಿತ್ತು. ಆಕೆ ಹೇಳಿದಂತೆಯೇ ಆಗಿತ್ತು. ಮೊದಮೊದಲು ಪ್ರತಿ ತಿಂಗಳು ನಾಲ್ಕು ಸಾವಿರ ಉಳಿಸುವುದು ಅಷ್ಟೇನೂ ಗೊತ್ತಾಗುತ್ತಿರಲಿಲ್ಲ. ಆದರೆ ಕೊನೆ ಕೊನೆಗೆ ತುಂಬ ಕಷ್ಟವಾಗುತ್ತಿತ್ತು. ಅದಕ್ಕಾಗಿ ತಿಂಗಳ ಕೊನೆಯ ವಾರದ ಟೀ ಪಾರ್ಟಿ, ಪಾರ್ಕ್, ಹೋಟೆಲ್ ಎಲ್ಲವನ್ನೂ ತ್ಯಾಗ ಮಾಡಿದ್ದರು.
ಕೊನೆಗೆ ಎರಡು ತಿಂಗಳಿಗೊಮ್ಮೆ ಪತ್ನಿಗೆ ಪ್ರೀತಿಯಿಂದ ಕೊಡಿಸುತ್ತಿದ್ದ ಸೀರೆ, ಮಲ್ಲಿಗೆ ಹೂವನ್ನು ಕೂಡ ನಿಲ್ಲಿಸಿಬಿಟ್ಟಿದ್ದರು ಇವರು. ಒಟ್ಟಾರೆ ತಮ್ಮ ಸಂಪೂರ್ಣ ಜೀವನದ ಸುಖಕರ ಕ್ಷಣಗಳನ್ನು ತ್ಯಾಗ ಮಾಡಿ ಗಳಿಸಿದ ದುಡ್ಡಾಗಿತ್ತು ಅದು. ಬಹಳ ವರ್ಷಗಳ ನಂತರ ಇಂದು ಆ ನಿಧಿ ಸಿಗುವುದರಲ್ಲಿತ್ತು. ಈ ಕ್ಷಣವನ್ನು ಆಸ್ವಾದಿಸಲು ಅವರ ಪ್ರೀತಿಯ ಮಡದಿ ಸರೋಜ ಇರಲಿಲ್ಲ ಎಂಬುದು ಮಾತ್ರ ವಿಧಿ ಬರೆದ ಕಥೆಯಾಗಿತ್ತು. ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದರು. ಗೋಪಾಲರಾಯರು ಆಗ ಹಳೆಯ ನೆನಪಿನಿಂದ ಹೊರ ಬಂದಿದ್ದರು. ಒದ್ದೆಯಾದ ಕಣ್ಣುಗಳೊಂದಿಗೆ ಹಳೆಯ ನೆನಪಿನಿಂದ. ಮ್ಯಾನೇಜರ್ ಕೇಳಿದರು, ಏನು ಸರ್ ಕಣ್ಣು ಒದ್ದೆಯಾಗಿದೆ? ಭಾಗ್ಯಲಕ್ಷ್ಮಿ ನಿಮ್ಮ ಕಣ್ಣನ್ನು ಒದ್ದೆಯಾಗಿಸಿರಬೇಕು ಅಲ್ಲವೇ? ಇವರ ಆಸೆಯಂತೆ ಮಗನನ್ನು ನಾಮಿನಿ ಮಾಡಿ ಕಳೆದ ವರ್ಷ ಇಪ್ಪತ್ತು ಲಕ್ಷವನ್ನು ಬ್ಯಾಂಕ್ನಲ್ಲಿ ಎಫ್ ಡಿ ಇಟ್ಟಿದ್ದರು. ಇಂದು ರೂ ಒಂದು ಲಕ್ಷದ ಮೂವತ್ತು ಸಾವಿರದಷ್ಟು ಹಣ ಕೈ ಸೇರಿತ್ತು ಬಡ್ಡಿಯ ರೂಪದಲ್ಲಿ. ಅದರಲ್ಲಿ ಇಪ್ಪತ್ತೈದು ಸಾವಿರವನ್ನು ಎರಡು ಎಫ್ ಡಿ ಮಾಡಿದ್ದರು ಪ್ರಮೋದನ ಮಕ್ಕಳ ಹೆಸರಿನಲ್ಲಿ. ಮತ್ತೆ ಐವತ್ತು ಸಾವಿರ ಈ ವರ್ಷದ ಖರ್ಚಿಗೆ ತಮ್ಮ ಎಸ್ ಬಿ ಅಕೌಂಟ್ಗೆ ವರ್ಗಾಯಿಸಿದರು. ಮತ್ತೆ ಎರಡು ಸಾವಿರದ ಹದಿನೈದು ನೋಟುಗಳೊಂದಿಗೆ ಬೇಕಾದ ಬಟ್ಟೆಗಳನ್ನು ಕೊಂಡು ಮನೆಗೆ ಹೋದರು. ಇಂದು ಈ ವಿಷಯವನ್ನು ಮತ್ತು ಈ ವಿವರವನ್ನು ಮಗನಿಗೆ ಹೇಳಬೇಕು ಎಂದುಕೊಂಡರು. ಲಿವಿಂಗ್ ರೂಮಿಗೆ ಮಗ ಮತ್ತು ಸೊಸೆ ಮೊಮ್ಮಕ್ಕಳನ್ನು ಕರೆದರು. ಆ ಕ್ಷಣವೂ ಕೂಡ ಸರೋಜ ಇರಬೇಕಿತ್ತು ಎಂದೆನಿಸಿತು ಅವರಿಗೆ. ತನ್ನ ಲೆಕ್ಕಾಚಾರ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ತೋರಿಸಬೇಕಿತ್ತು ಅವರಿಗೆ. ಕಾರಣ ಹಲವು ವರ್ಷಗಳಿಂದ ತಾನು ಕೂಡಿಟ್ಟು ಬರುತ್ತಿದ್ದ ಹಣಕ್ಕೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ನೀಡುತ್ತಿದ್ದಳು ಸರೋಜ. ಮೊಮ್ಮಕ್ಕಳನ್ನು ಕರೆದು ಹೊಸ ಬಟ್ಟೆ ಕೊಟ್ಟರು. ಎರಡನೆಯ ತರಗತಿಯ ಮೊಮ್ಮಗ ಬಣ್ಣ ಚಂದ ಇಲ್ಲ ಎಂದು ರಂಪಾಟ ಮಾಡಿದನು. ಐದನೇ ತರಗತಿಯ ಮೊಮ್ಮಗಳು ಇದು ಓಲ್ಡ್ ಫ್ಯಾಷನ್ ಎಂದು ಮುಖ ದಪ್ಪ ಮಾಡಿ ಅಜ್ಜ ಕೊಟ್ಟ ಡ್ರೆಸ್ ತೆಗೆದುಕೊಂಡಳು. ಮಗನನ್ನು ಕರೆದು ಎರಡು ಮಕ್ಕಳ ಹೆಸರಲ್ಲಿದ್ದ ಇಪ್ಪತ್ತೈದು ಸಾವಿರದ ಎಫ್ ಡಿ ಬಾಂಡ್ ಕೊಟ್ಟರೆ thanks ಎಂದು ಮಾತ್ರ ಹೇಳಿದಾಗ ಗೋಪಾಲರಾಯರಿಗೆ ಗೊತ್ತಾಗಿತ್ತು ನಾನು ಎಣಿಸಿದಷ್ಟು ದೊಡ್ಡ ನಿಧಿ ಆಗಿರಲಿಲ್ಲ ಅವರ ಪಾಲಿಗೆ. ಸೊಸೆ ಮಾಲಾಳಿಗೆ ತಾನು ತಂದ ಐದು ಸಾವಿರದ ಸೀರೆ ಹಸ್ತಾಂತರಿಸಿದರು ನಗುಮುಖದೊಂದಿಗೆ. ನಗುಮುಖದೊಂದಿಗೆ thanks ಮಾವ ಎಂದಿದ್ದಳು. ಅಲ್ಲೇ ಬದಿಗೆ ಹೋಗಿ ಪ್ಯಾಕೆಟ್ ಹರಿದು ನೋಡಿ ಮೂಗು ಮುರಿದಿದ್ದಳು. ಅಷ್ಟೇನೂ ಖುಷಿಯಾಗಿರಲಿಲ್ಲ ಆಕೆ. ಆದರೂ ಮಕ್ಕಳು ಹೇಳಿದಂತೆ ನೇರವಾಗಿ ಹೇಳದೆ ಸುಮ್ಮನಾಗಿದ್ದಳು.
ಇದೇ ಐದು ಸಾವಿರದ ಸೀರೆಗಾಗಿ ಅದೆಷ್ಟು ವರ್ಷ ನನ್ನ ಸರೋಜಾಳಿಗೆ ಸೀರೆ ತಂದು ಕೊಟ್ಟಿರಲಿಲ್ಲ. ತಾನು ಐದು ಸಾವಿರ ಬಿಡಿ ಐನೂರರ ಸೀರೆ ತಂದಿದ್ದರೂ ನನ್ನ ಸರೋಜಾಳದ ಮುಖ ಇಷ್ಟ ಅಗಲವಾಗುತ್ತಿತ್ತು. ಸಂತೋಷದಿಂದ ಕಣ್ಣು ತುಂಬಿ ಬರುತ್ತಿತ್ತು ಎಂದು ಮತ್ತೆ ಹಳೆಯ ನೆನಪುಗಳು ಕಣ್ಣು ಮುಚ್ಚಿ ನುಂಗಿಕೊಂಡರು ಗೋಪಾಲರಾಯರು. ಇನ್ನೂ ಇಪ್ಪತ್ತು ಲಕ್ಷದ ಮುಖ್ಯ ವಿಷಯ ಹೇಳಬೇಕಿತ್ತು ಮಗನೊಂದಿಗೆ. ಅಷ್ಟರಲ್ಲಿ ಸೊಸೆ ಮಾಲಾ ಬಾಯಿ ತೆರೆದಿದ್ದಳು. ಮಾವ, ಒಂದು ವಿಷಯ ಹೇಳಬೇಕಿತ್ತು ನಿಮಗೆ ಎಂದವಳೇ ಗಂಡನ ಮುಖ ನೋಡುತ್ತಾಳೆ. ಈ ಬಾರಿ ಪ್ರಮೋದನಿಗೆ ಮಾತನಾಡಲೇಬೇಕಿತ್ತು. ಅಪ್ಪ, ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಮೆರಿಕಾಗೆ ಹೋಗಬೇಕೆಂದು ನಿರ್ಧರಿಸಿದ್ದೇನೆ. ಭಾರತದಲ್ಲಿ ನಮ್ಮ ಕೆಲಸ ನೋಡಿದ ನಮ್ಮ ಕಂಪನಿಯು ಅಮೆರಿಕಾದ ಬ್ರಾಂಚ್ಗೆ ನಮಗಿಬ್ಬರಿಗೂ ಪ್ರಮೋಷನ್ ಮಾಡಿದ್ದಾರೆ. ಇಲ್ಲಿಯ ಸಂಬಳದ ಹತ್ತು ಪಟ್ಟು ಜಾಸ್ತಿ ಸಂಬಳ ಇದೆ ಅಲ್ಲಿ. ಬರುವ ವಾರವೇ ಕುಟುಂಬ ಸಮೇತ ಅಮೆರಿಕಾಗೆ ಶಿಫ್ಟ್ ಆಗುತ್ತಿದ್ದೇವೆ. ಮುಂದೆ ಇಪ್ಪತ್ತು ವರ್ಷ ಅಲ್ಲೇ ದುಡಿದು ಮಕ್ಕಳ ಹಾಗೂ ನಮ್ಮ ಭವಿಷ್ಯವನ್ನು ಭದ್ರ ಮಾಡಬೇಕೆಂದು ನಿರ್ಧರಿಸಿದ್ದೇವೆ. ಅವನಿಂದ ಈ ಮಾತುಗಳು ಹೊರಡುತ್ತಿರುವಾಗ ರಾಯರಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಅನುಭವವಾಗಿತ್ತು. ತಾವು ತಮ್ಮ ಇಪ್ಪತ್ತು ಲಕ್ಷದ ವಿಷಯವನ್ನು ಹೇಳಬೇಕೆಂದುಕೊಂಡಿದ್ದನ್ನು ಅಲ್ಲೇ ನುಂಗಿದ್ದರು, ಏನೊಂದು ಮಾತನಾಡದೆ. ಅಂದು ತನ್ನ ಪ್ರೀತಿಯ ಮಡದಿ ಹೇಳಿದ್ದ ಮಾತು ನಿಜವಾಗಿತ್ತು. ಹೊಟ್ಟೆ ಬಾಯಿ ಕಟ್ಟಿ ಅಂದಿನ ಸುಖಗಳನ್ನೆಲ್ಲ ಬದಿಗಿಟ್ಟು ಮಕ್ಕಳಿಗೆಂದು ಕಂಡ ಕನಸು ಇಂದು ನುಚ್ಚುನೂರಾಗಿತ್ತು. ಮಕ್ಕಳ ಹೊಸ ಕನಸಿನ ಎದುರು ರಾಯರ ಕನಸು ನೀರ ಮೇಲಿನ ಗುಳ್ಳೆಯ ಥರ ಒಡೆದು ಹೋಗಿತ್ತು. ಅಂದು ಸರೋಜಾ ಹೇಳಿದ್ದ ಮಾತುಗಳೆಲ್ಲವೂ ನಿಜವಾಗಿದ್ದವು. ರಾಯರು ಅಂದುಕೊಂಡ ನಿಧಿ ಮಕ್ಕಳ ಪಾಲಿಗೆ ಸಾಮಾನ್ಯವಾಗಿತ್ತು. ಮತ್ತೆ ಸರೋಜಾ ಅಂದು ಹೇಳಿದ್ದು ನೆನಪಾಯಿತು. ಕೂಡಲೇ ಸೊಸೆಯನ್ನು ಕರೆದರು. ಮುಖದ ಮೇಲೆ ನಗು ತಂದುಕೊಂಡು ಕೇಳಿದರು. ಅಲ್ಲಿ ನಿಮ್ಮ ಸಂಬಳ ಎಷ್ಟು ಎಂದು ಕೇಳಿಯೇ ಬಿಟ್ಟರು. ಸಮೀಪ ಬಂದ ಸೊಸೆಯ ಕಣ್ಣು ಮುಖ ಇಷ್ಟಗಲವಾಗಿತ್ತು. ಮಾವ, ನಾವಿಬ್ಬರು ಹತ್ತು ವರ್ಷ ಅನುಭವವಿರುವ ಸಾಫ್ಟ್ವೇರ್ ಇಂಜಿನಿಯರ್ಗಳು. ಇಂಡಿಯಾದಲ್ಲಿ ಒಂದೊಂದು ಲಕ್ಷಕ್ಕೆ ದುಡಿಯುತ್ತಿದ್ದೇವೆ. ಈಗ ಈ ಪ್ರಪೋಸಲ್ ಒಪ್ಪಿಕೊಂಡರೆ ನಮ್ಮ ಆರಂಭದ ಸಂಬಳವೇ ಇಲ್ಲಿಯ ಸಂಬಳದ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ಆಗಲೇ ಊಹಿಸಿಕೊಳ್ಳಿ, ಸಂಬಳವೇ ಹತ್ತು ಲಕ್ಷ. ಮುಂದೆ ವರ್ಷ ಹೋದಂತೆ ಮತ್ತಷ್ಟು ಹೆಚ್ಚಾಗಲಿದೆ ಎಂದಾಗ ಬಲವಂತದ ನಗು ತಂದುಕೊಂಡರು ರಾಯರು ಮುಖದಲ್ಲಿ. ಮತ್ತೆ ಸರೋಜಾ ಅಂದು ಹೇಳಿದ ಮಾತು ನೆನಪಾಗಿತ್ತು. ನಿಜವಾಗಿಯೂ ಇಪ್ಪತ್ತು ಲಕ್ಷ ಗಂಡ ಹೆಂಡತಿಯ ಒಟ್ಟು ಒಂದು ತಿಂಗಳ ಸಂಬಳ ಇವರ ಜೀವಮಾನದ ಒಟ್ಟು ನಿಧಿಯನ್ನು ಮೀರಿಸಿತ್ತು.
ಇಂತಹ ಗೋಪಾಲರಾಯರಂಥವರು ನಮ್ಮ ನಿಮ್ಮ ಜೊತೆ ನಮ್ಮದೇ ಸಮಾಜದಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ. ತಮ್ಮ ಜೀವಮಾನವಿಡೀ ದುಡಿದು ಹೊಟ್ಟೆ ಬಾಯಿ ಕಟ್ಟಿ ಮಕ್ಕಳಿಗೋಸ್ಕರ ಲಕ್ಷ ಲಕ್ಷ ಒಟ್ಟು ಮಾಡಿ ಇಡುವ ಮಂದಿ. ನೆನಪಿಡಿ, ಭೂಮಿಯ ಮೇಲೆ ಮನುಷ್ಯ ಜನ್ಮ ಬಾರಿ ಬರುವುದಿಲ್ಲ. ಬಂದಾಗ ಅನುಭವಿಸಿ, ಆನಂದದಿ ಜೀವಿಸಿ. ನಾಳೆ ಸಾಯುವಾಗ ನಾನು ಜೀವನವನ್ನು ನನ್ನಿಷ್ಟದಂತೆ ಜೀವಿಸಿದೆ ಎಂಬ ಸಂತೃಪ್ತಿ ನಿಮ್ಮಲ್ಲಿರಲಿ. ಆಗ ಮಾತ್ರ ನಿಮ್ಮ ಜನ್ಮ ಸಾರ್ಥಕವಾದೀತು. ಅದು ಬಿಟ್ಟು ಮಕ್ಕಳಿಗೆ, ಇನ್ನೊಬ್ಬನಿಗೆ, ಅವನಿಗೆ ಇವನಿಗೆ ಮಾಡಿಡುವ ಕನಸನ್ನು ಎಂದಿಗೂ ಕಾಣಬೇಡಿ. ನಾಲ್ಕು ಮಂದಿಗೆ ಉಪಯೋಗವಾಗುವ ಹಾಗೆ ಬದುಕಿ ತೋರಿಸಿ. ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಿ, ಬದುಕುವ ದಾರಿಯನ್ನು ತೋರಿಸಿ. ನಾಳೆ ಬದುಕಿನ ಹೆಜ್ಜೆ ಇಡುವಾಗ ಎಡವದಂತೆ ನೋಡಿಕೊಳ್ಳಿ. ಅವನಿಗೆ ಬದುಕು ನಡೆಸುವ ವಿಧಾನ ಕಲಿಸಿಕೊಡಿ. ಹುಟ್ಟಿಸಿ ಪಾಲನೆ ಪೋಷಣೆ ಮಾಡುವುದು ಅಂದರೆ ಇದೇ, ಅಷ್ಟು ಸಾಕು. ಅದು ಬಿಟ್ಟು ಬದುಕು ನಡೆಸಲು ಆಲಸ್ಯ ಪಡುವಷ್ಟು ಸಂಪತ್ತು ಮಾಡಿ ಇಡಬೇಡಿ. ಮಕ್ಕಳಿಗೆ ಚಮಚ ಕೊಡಿ, ಚಿನ್ನದ ಚಮಚ ಬೇಡ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.